ನಾವು ನಮ್ಮ ಸಮಾಜ, ನಾವು ಏನೇ ಹೇಳಿದ್ರು ಕೂಡ, ವಿಶ್ವಮಾನವರಾದರೂ ಕೂಡ, ನಾನು ನಮ್ಮ ಸಮಾಜದಲ್ಲಿ ಯಾಕೆ ಈ ರೀತಿ ವೋಟಿಂಗ್ ಆಗಿದೆ ಅನ್ನೋದು ದೊಡ್ಡ ಚರ್ಚೆ ಬಂತು. ಬಟ್ ನನಗೆ ಸೋತಿದ್ದೀವಿ, ಸೋಲು ಒಪ್ಕೊಳ್ತೀವಿ. ಬಟ್ ಇದೇನು ರಾಜಕಾರಣದಲ್ಲಿ ಇವೆಲ್ಲ ನಡೆದೀಗ ಚಲುವರಾಯಸ್ವಾಮಿ, ಬಾಲಕೃಷ್ಣ, ನಮ್ಮ ಶ್ರೀರಂಗಪಟ್ಟಣ ಅವರೆಲ್ಲ ಐವತ್ತೈದು ಸಾವಿರದಲ್ಲಿ ಸೋತಿದ್ರು. ಈಗ ತಿರ್ಗಿ ಅವರೆಲ್ಲ ವಾಪಸ್ಸು ಗೆದ್ದರು. ಹಂಗೆ ಇವೆಲ್ಲ ಪರ್ಮನೆಂಟ್ ಏನಿಲ್ಲ, ಇವೆಲ್ಲ ಸೋಲು ಗೆಲುವು ಇದ್ದೇ ಇರ್ತದೆ. ಆರು ತಿಂಗಳಿಗೆ ಎಲ್ಲ ಚೇಂಜ್ ಆಯ್ತದೆ, ಜನರ ಭಾವನೆ ಚೇಂಜ್ ಆಗ್ತದೆ, ಕೆಲಸ ಕಾರ್ಯಗಳು ಚೇಂಜ್ ಆಗ್ತದೆ. ಇವೆಲ್ಲ ಏನು ಪರ್ಮನೆಂಟ್. ನಾವು ಹಿಂದೆ ಬರೀ ಒಂದೇ ಸೀಟ್ ಗೆದ್ದಿದ್ರು ಸುರೇಶ್, ಈಗ ಒಂಬತ್ತು ಸೀಟ್ ಗೆದ್ದಿದ್ದಾರೆ. ಇನ್ನು ನಾಲ್ಕೈದು ಸೀಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು. ಸೊ ಅದರಿಂದ ನಮ್ಮ ಕಾರ್ಯಕರ್ತರಿಗೇನು ಚಿಂತೆ ಮಾಡೋದು ಬೇಡ. I am telling you, ನನಗೆ ನಂಬಿಕೆ ಇದೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರನ ವಾಪಸ್ ತರ್ತೀನಿ. That is my responsibility. And ನಾವೆಲ್ಲ ಸೇರಿ ಒಟ್ಟಿಗೆ, ನಾನು, ಸಿದ್ದರಾಮಯ್ಯನವರು ಮತ್ತು ಎಲ್ಲ ಕ್ಯಾಬಿನೆಟ್ ಮಿನಿಸ್ಟ್ರು ಬೆಳಗ್ಗೆ ಸಾಯಂಕಾಲ ದುಡಿದು ಈ ಸರ್ಕಾರ ಬರ್ತದೆ.